ಮೈ ತುಂಬಾ ಸಾಲ ಮಾಡ್ಕೊಂಡಿದ್ದೆ ಎಲ್ಲ ತೀರೋಗಿ ಇನ್ನೂ ಐವತ್ ಸಾವಿರ ಉಳ್ದೈತಿ. ಹಾ, ಚೆನ್ನಾಗೆ ಇನ್ನೂ ಒಂದ್ ತಿಂಗಳು ಯೋಚನೆ ಮಾಡಂಗೆ ಇಲ್ಲ. ಆ ಇವತ್ತು ಸಮಾಧಾನ ಆಯ್ತು ನೋಡ್ ನನ್ಗೆ. ಒಂದೇ ಒಂದು ಆಸೆ ನಂದು, ಸಾವಿರ ಕೋಟಿ ಬೇಕು, ಸಣ್ಣದೊಂದು ಮನೆ ಬೇಕು, ಮೈಸೂರು ಪ್ಯಾಲೇಸ್ ಬೇಕು.
ನೀವು ಇಲ್ಲೇ ಇರ್ರಿ, ನಾನು ಬೋರ್ಡ್ ಚಂದ್ರಪ್ಪನ ಹತ್ರ ಕಕ್ಕಿಸ್ತೀನಿ. ಅವ್ನು ಮಾಡಿರೋ ಬಣ್ಣ ನಾಟಕ ಎಲ್ಲ ಗೊತ್ತಾಗೈತಿ. ಹೂ, ಹೂ, ಹೂ. ಇಲ್ಲೇ ಇರ್ಬೇಕು ನೀವು.
ನೀನ್ ಚಂದಾನೆ, ನಿನ್ನ ಆಸೆ ಚಂದಾನೆ.
ನಿನಗೆ ಸರಿಯಾಗಿ ಕೊಟ್ರೆ ಬೋರ್ಡ್ ಬೋರ್ಡ್ ಚಂದಾನೇ.
ಹೇ, ಯಾಕಲ್ಲ ಚಿಂಟು, ಹೆಂಗೈತಿ ಮೈಗೆ? ಆ ಹಂಗ ಅಂಗಡಿ ಕಚ್ಕೊಂಡು ಹಂಗ ಗೊತ್ತಿದ್ಯಾ ಯಾಕೆ?
ಹಾ, ನೀನ್ ಮಾಡಿರೋ ಅಲ್ಕ ಕೆಲ್ಸಕ್ಕೆ ಜಾಡ್ ಸೋದಿಬೇಕು ಅನಿಸ್ತೈತ್ ನನಗೆ.
ನಾನೇನೋ ಮಾಡ್ದೆ? ನಾನೇನ್ ಮಾಡ್ದೆ ಅಂತ ತಪ್ಪು ಹೇಳು.
ಏನ್ ಮಾಡಿಲ್ಲ ನೀನು, ಏನ್ ಮಾಡಿಲ್ಲ. ನಾನ್ ಮೊನ್ನೆ ಲತಾಂಟೇರ್ ಮಂತಕ್ ಹೋಯ್ತ್ನಲ್ಲ, ನೀನು ಬಂದಿದ್ದು ತಾನೆ? ಆ ನೆಕ್ಲೆಸ್ ಕದ್ಬಿಟ್ಟು ನೀನು ನನ್ ಮೇಲೆ ಅಪವಾದ ಬರಂಗ್ ಮಾಡಿದ್ಯಾ?
ಈ ಕಡೆಯಿಂದ ಜಾಡ್ಸೋದ್ರೆ ಎತ್ಲಾಗ ಹೋಗಿ ಮೂಲೆ ಬಿದ್ದಿರ್ಬೇಕು ನೋಡು. ಆಹಾ ಗಂಡ್ಸೆ, ಏನ್ ಅನ್ಕೊಂಡಿದ್ಯಾ ನನ್ನ? ನಾನೇನು ಆ, ಯಾವಾಗ್ಲೂ ಕದ್ ಕತ್ಕೊಂಡು ಓಡಾಡ್ತೀನಿ ಅನ್ಕೊಂಡಿದ್ಯೇನು? ನಕ್ಲೆಸ್ ಕದಿಯಕ್ಕೆ ನಂಗೇನ್ ತಿಕ್ಲೆ? ಆ ನಮ್ಮನೆಗೇನೆ ದುಡ್ಡು ಬೇಜಾನ್ ಬಿದ್ದೈತಿ. ನಾನು ನಾನೇನು ಸುಮ್ನೆ ಕುತ್ಕೊಂಡಿಲ್ಲ, ನಾನು ಕಷ್ಟಪಟ್ಟು ದುಡ್ದಿದ್ದೀನಿ. ಆಹಾ ಹೇಳ್ಬಿಟ್ಟ ನಕ್ಲೆಸ್ ಕದ್ದಿದ್ದೀನಂತೆ ನಾನು.
ನಿಜ ಹೇಳ್ತೀಯಾ ಇಲ್ಲ ಅಂತ ಸರಿಯಾಗಿ ಹೇಳ್ತೀಂತೀಯ?
ನೀನೇ ಸುಮ್ನೆ ಹೋಗ್ಬಿಡು, ಇಲ್ಲ ಅಂದ್ರೆ ನನ್ಗೆ ಏನೋ ಸಿಟ್ಟು ಬಂದ್ರೆ ಜಾಡ್ಸು ಅದ್ಬಿಡ್ತೀನಿ, ಸರಿಯಾಗಿ ಒಯ್ದ್ಬಿಟ್ಟು ಕೈಯ ಕಾಲ ಮುರಿದು ಕಳಿಸ್ತೀನಿ.
ನೀನು ಹಿಂಗೆ ಹೇಳಿದ್ರೆ ಮಾತ್ ಕೇಳಲ್ಲ. ತಕ ಏಟು ತಕ ಹೇಳು.
ಏ ಓನೋ, ನಾನೇ ಕದ್ದಿದ್ ಕಣ. ಇವಾಗ ಏನ್ ಇವಾಗ ನಾನೇ ಕದ್ದೆ, ಕದ್ದಿದ್ದು ಆತು, ಆಲೆ ಮಾರಿದ್ದು ಆತು, ಅದ್ರ ದುಡ್ಡು ತಗೊಬಂದು ಬಾ ಇದು ಸಾಲ ಮಾಡ್ಕೊಂಡಿದ್ನಲ್ಲ ಅದೆಲ್ಲ ಕೊಟ್ಟಿದ್ದು ಆತು. ಇನ್ನು ಮಿಕ್ಕಿದ್ದು ನೋಡು ಐವತ್ ಸಾವಿರ ರೂಪಾಯಿ ನನ್ನ ತೊಡೆ ಮೇಲೆನೆ ಐತಿ. ಏನೋ ಮಾಡ್ಕೊಂತ್ಯಾ, ಏನೋ ಮಾಡ್ಕೊಂತ್ಯಾ ನೀನು? ಏನ್ ಮಾಡ್ಕೊಂಬಂಗಿದ್ಯಾ ಹೇಳು?
ನಿನಗೊಂದಿಷ್ಟು ನಾಚಿಕೆ ಆಗಲ್ವೇ? ದೊಡ್ಡ ಗಂಡ್ಸಾಗಿದ್ಯಾ? ಹಾ, ಹ್ಮ್, ನೋಡು, ನನ್ಗೇನಲ್ಲ ಬಾಯಿಗೆ ಬಂದಂಗೆ ಬೈದ್ ಬಿಡ್ತೀನಿ ಅಷ್ಟೇ. ನಿನ್ಗೇನೋ ಒಂದೀಟು ಮಾನ ಮರ್ಯಾದೆ ಇಲ್ವೇ? ಕಷ್ಟಪಟ್ಟು ದುಡ್ಕೊಂಡ್ ತಿಮ್ಮಕ್ಕೇನು ಮೈ ಬೆಳೆಸ್ಕೊಂಡು ಓಡಾಡ್ತೀಯ ಸುಮ್ಮನೆ. ಹಾ ಹಾ, ಕಂಡದ್ದು ದುಡ್ಡು ಕದಿಯೋದು, ಬರೀ ಎಳ್ನೀರ್ ಕದಿಯೋದು, ಒಡವೆ ಕದಿಯೋದು, ಬರೀ ಇದೇ ಆತ ನಿನ್ ಜನ್ಮಕ್ಕಿಷ್ಟು ಬೆಂಕಿ ಹಾಕ.
ಅಯ್ಯಯ್ಯೋ, ಆ ಗುಂಡಜ್ಜಿ ನಿನ್ ಮೊಮ್ಮಗ ಇಟ್ಕೊಂಡು ನನ್ನ ಹೊಡಿತಾವನೆ ಬಾ ಗುಂಡಜ್ಜಿ. ಅಯ್ಯಯ್ಯೋ ದೇವ್ರೆ, ಇವನಿಗೆ ಏನ್ ಬಂದೈತೆ ನನ್ ಮೇಲೆ ಸಿಟ್ಟು. ಲೇ, ಮಾನ ಮರ್ಯಾದೆ ಇಲ್ದಾನೆ ಚಂದ್ರಪ್ಪ, ನಿನ್ನ ನಾ ಸಾಚ ಅನ್ಕೊಬಿಟ್ಟಿದ್ದೆ. ನೀನ್ ಕದ್ಬಿಟ್ಟು ಆ ಚಿಂಟು ಮೇಲೆ ಅಪವಾದ ಬರಂಗ್ ಮಾಡಿದ್ಯಲ್ಲ, ನಿನ್ಗೆ ಎಷ್ಟು ಇರ್ಬೇಡ ಧೈರ್ಯ. ನಾನು ಗೊತ್ತಿಲ್ಲನೆ ಆ ಹುಡುಗನ್ ಬೈದು ಹೋಗ್ ಗುಂಡಜ್ಜಿನ ಬಾಯಿ ಬಂದಂಗ್ ಬೈದಿನಿ. ನಿನಗೆ ಎಷ್ಟೋ ಧೈರ್ಯ ಇರ್ಬೇಡ ನಮ್ಮ ಮನೆಗೆ ಬಂದು ನಕ್ಲೆಸ್ ಕತ್ಕೊಂಡು ಹಾಕಿ. ಲೋಕಪ್ಪ, ನಾನ್ ಕದ್ದಿಲ್ಲ, ಇವನೇ ಕದ್ದಿರೋದು. ನಾನ್ ಕಷ್ಟಪಟ್ಟು ದುಡ್ದಿರೋ ದುಡ್ಡು.
ಏ ಅಪ್ಪಣ್ಣಿ, ನನ್ನ ಮೊಮ್ಮಗ ಏನು ಅಂತ ನನಗೆ ಗೊತ್ತು. ಆ ಒಂದ್ ಪಕ್ಷ ದುಡ್ಡಿಲ್ಲ ಅಂದ್ರೆ ಬಂದು ಅಜ್ಜಿ ಇಂಥದ್ ಬೇಕು ಅಂತ ಹಠ ಮಾಡಿ ಬಿದ್ದು ಉಳ್ಳಾಡಿ ಕಿತ್ಕೊಂಡು ಹೋಗ್ತಾನೆ ದುಡ್ಡು. ನೆಕ್ಲೆಸ್ ಕದಿಯೋದು, ಒಡವೆ ಕದಿಯೋದು, ಅದು ಕದಿಯೋದು, ಇದು ಕದಿಯೋದು ಅಂತಂದು ಅವ್ನ ಜೀವನ್ ಮಂದಾಗೂ ಬರಲ್ಲ ಅದೆಲ್ಲ ನಿನ್ನಂತನ್ಗೆ. ಆ ಅವನು ಲೋಕಪ್ಪ ಹಿಂದೆ ಮುಂದೆ ನೋಡ್ದಲೆ ಬಂದು ನನ್ನ ಮೊಮ್ಮಗನ್ ಬೈತಾನಲ್ಲ, ನನ್ಗೆ ಎಷ್ಟಾಗಿರ್ಬೇಡ ಹೇಳು. ತಕ ಏಟು.
ಅಯ್ಯಯ್ಯ ಬಿಡ್ರಮ್ಮ, ತಪ್ಪಾತು ಬಿಡ್ರಮ್ಮ, ಇನ್ನೊಂದ್ಸಲ ಹಿಂಗ್ ಮಾಡಲ್ಲ ಬಿಡ್ರಮ್ಮ, ನಿಮ್ ನಕ್ಲೆಸ್ ಕೊಡಿಸ್ತೀನಿ ಬಿಡ್ರಮ್ಮ. ಹೊಡಿರಾಜಿ ಹೊಡಿರಾಜಿ ಹೊಡಿಯ ಚೆಂಟು, ನೀನ್ ನನ್ನ ಮಗಂಗೆ ಬುದ್ಧಿ ಕಲಿಸ್ಬೇಕು. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಣ ಬರ್ರಿ, ಎಳ್ಕೊಳೋಣ ನಿಮ್ನ. ನಿಮಗೆ ಕೈ ಮುಗಿತೀನಿ ಕಣೆ ಅಣ್ಣ, ನನ್ನನ್ ಬಿಟ್ಬಿಡ್ರು, ಇನ್ನೊಂದ್ಸಲ ಇಂಥ ತಪ್ಪು ಮಾಡಲ್ಲ.
ಗುಂಡಜ್ಜಿ, ನನ್ ಮಾನ ಮರ್ಯಾದೆ ಹೋಗ್ತೈತೆ ಕಣಜ್ಜಿ, ಬಿಟ್ಬಿಡಜ್ಜಿ. ಅವರು ನಾ ಒಡವೆ ತಂದು ಕೊಡ್ತೀನಿ.
ಅಜ್ಜಿ, ನನ್ ಮಗನ್ ಬಿಡ್ಬೇಡ ಕಣಜ್ಜಿ. ನೀ ನನ್ಗೆ ಎಷ್ಟು ಏಟು ಹೊಡೆದೆ ನೋಡು. ಇಲ್ಲ, ಇವ್ ನನ್ ಕರ್ಕೊಂಡು ಹೋಗ ಪೊಲೀಸ್ ಸ್ಟೇಷನ್ಗೆ. ಆ, ಎಷ್ಟು ಸಲ ಅಂತ ಕ್ಷಮಿಸೋದು?
ತಪ್ಪಾಯ್ತು ಕಣ ಚಿಂಟು, ನಾನ್ ತಪ್ಪು ಮಾಡ್ಬಿಟ್ಟೆ, ನಿನ್ ಮೇಲೆ ಅನುಮಾನ ಪಟ್ಬಿಟ್ಟೆ.
ಅದಕ್ಕೆ ಹೇಳೋದು, ಒಂದ್ಸಲಿ ಯೋಚನೆ ಮಾಡ್ಬೇಕು ಯಾರ ಬಗ್ಗೆನ ಮಾತಾಡ್ಬೇಕಂದ್ರೆ, ಗೊತ್ತೈತೆ?
ಅಲ್ವಲ್ಲ ಅಪ್ಪಯ್ಯ, ಇವತ್ತು ನನ್ನ ಮೊಮ್ಮಗಂಗೆ ಎಂತ ಅಪವಾದ ಬಂತು ಗೊತ್ತೇ? ನಿನ್ನ ನಂಬ್ಯಾರ ಅವರು, ಚಂದ್ರಪ್ಪ ಅಂತಾನಲ್ಲ ಅಂತ. ಆದ್ರೆ ನನ್ನ ಮೊಮ್ಮಗ ತೀರ್ಕೆ ಮಾಡೋದಕ್ಕೆ ಜಾಸ್ತಿ ಆ ಅತ್ಲಾಗಿತ್ಲ ಓಡಾಡ್ಕೊಂಡು ಕೇಣಿ ಮಾಡ್ಕೊಂಡು ಓಡಾಡೋದಕ್ಕೆ ನನ್ನ ಮೊಮ್ಮಗನ ಮೇಲೆ ಅನುಮಾನ ಪಟ್ಟ್ಯಾರಿ. ನಾನು ಯಾರಿಗೆ ಹೇಳೋಣ ಹೇಳು? ಇಷ್ಟಾದ್ಮೇಲೆ ನಿನ್ನನ್ನು ಬಿಟ್ರೆ ಇನ್ನು ಯಾರ್ಯಾರ ತಲೆ ಮನೆ ತೆಗಿತೀಯೋ ಗೊತ್ತಿಲ್ಲ.
ಹ್ಞೂ ಕಣಜ್ಜಿ, ಎಳ್ಕೊಂಡೋಗದ್ ನಡಿ.